Hi, welcome back to my channel. ಇವತ್ತಿನ ಒಂದು ಡಿಸೈನ್ಸ್ನ ನಾನು ಸ್ಟಿಚಿಂಗ್ ಆಗಿರೋಂಥ ಬ್ಲೌಸ್ ತೋರಿಸ್ತಾ ಇಲ್ಲ, ಸ್ಟಿಚಿಂಗ್ ಆಗಬೇಕು ಇನ್ನೂ, ಆದ್ರೂ ಸಹ ನಾನು ಡಿಸೈನ್ಸ್ ತೋರಿಸ್ಬಿಡ್ತೀನಿ. ಸ್ಟಿಚಿಂಗ್ ನಾವು ನಾಳೆ ಮಾಡ್ಕೋತೀವಿ. ಇದು ನೋಡಿ, ಒಂದು ಸಿಂಪಲ್ ಡಿಸೈನು. ಸಿಂಪಲ್ ಡಿಸೈನ್ಗೆ ಕರ್ಲಿ ಕರ್ಲಿಯಾಗಿ ಬಂದಿದೆ ನೋಡಿ. ಈ ಒಂದು ಡಿಸೈನ್ಸ್ ಇದು, ಸಾರಿ, ಇದು ಬಂದು ಡೋರಿಗೆ, ಇದು ಫ್ರಂಟು, ಇದು ಬ್ಯಾಕು, ಮತ್ತು ಸ್ಲೀವ್ಸ್ ಬಂದು, ಸ್ಲೀವ್ಸ್ ತುಂಬ ಇಷ್ಟ ಆಯ್ತು ನನಗೆ ನೋಡಿ. ನೆಟ್ಟು, ಇದು ನೆಟ್ಟಿದೆ ನೋಡಿ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಅರ್ಧಕ್ಕೆ ನೆಟ್ ಹಾಕಿದ್ದೀನಿ, ಮತ್ತು ಬಾರ್ಡರ್ ಇಲ್ಲೊಂದು ಬಾರ್ಡರ್ ಕೊಡಿಸಿದ್ವಿ, ಇಲ್ಲೊಂದು ಬಾರ್ಡರ್ ಕೊಡಿಸಿದ್ವಿ, ಸೆಂಟ್ರ್ ಖಾಲಿ ಬಿಟ್ಟಿದ್ದೀನಿ. ನೆಟ್ಟು, ಬಟ್ ನೆಟ್ ಮಾತ್ರ ಸ್ಯಾರಿ ಕಲರ್ ನೆಟ್ ಹಾಕ್ಸಿದ್ದೀನಿ. ಇಲ್ಲಿ ಇನ್ನೂ ಒಂದೊಂದು ಫ್ಲವರ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಈ ಡಿಸೈನ್ಸ್ ತುಂಬಾ ಇಷ್ಟ ಆಗುತ್ತೆ. ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು, ನಿಮಗೂ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಂದ್ರೆ ಮಾಡಿಸ್ಕೊಳ್ಳಿ. ಇದನ್ನು ಸ್ಟಿಚ್ ಆಗಿಲ್ಲ, ಸ್ಟಿಚ್ ಆಗಿದ್ಮೇಲೆ ನಾನು ಶಾರ್ಟ್ಸಲ್ಲಿ ಒಂದು ವಿಡಿಯೋ ಹಾಕ್ತೀನಿ. ಈಗ ನೋಡಿ, ಅರ್ಥ ಆಯ್ತಲ್ವಾ? ಇದು ಸ್ಲೀವ್ಸು. ಮತ್ತೊಂದು ಡಿಸೈನ್ ಬಂದು ಒಂದು pink colour saree, green colour blouse ಬಂದಿತ್ತು ನೋಡಿ. ಇದಕ್ಕೆ ಸ್ಲೀವ್ಸ್ ಈ ರೀತಿಯಾಗಿ ಮಾಡಿಸಿದ್ದೀನಿ. ಸ್ಲೀವ್ಸ್ ಯಾವ ಯಾವ ಒಂದು ಮೆಥಡಲ್ಲಿ ಬರುತ್ತೆ ಅಂದರೆ ನೋಡಿ, ಇದು ಬಾರ್ಡರ್ ಬರುತ್ತೆ. ಬಾರ್ಡರ್ ಬಂದು ಲೈನ್ಸ್ ಲೈನ್ಸ್ ಬಂದು ಇಲ್ಲಿ ಡಬಲ್ ಒಂದು ಥ್ರೆಡ್ ಕೊಟ್ಟು ಕಟ್ ಮಾಡ್ತೀವಿ. ಇದು ವೆಲ್ವೆಟ್ ಥರ ಕಾಣಿಸ್ತಾ ಇರುತ್ತೆ, ಬಟ್ ಲುಕ್ ಮಾತ್ರ ತುಂಬಾನೇ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಸ್ಲೀವ್ಸ್ ಇದು. ನಾನು ಇವಾಗ ನಿಮಗೆ ತೋರಿಸ್ತಾ ಇರೋಂಥ ವಿಡಿಯೋದಲ್ಲಿ ಫೋಟೋ ಸ್ಲೀವ್ಸ್ ಇದು. ಮತ್ತು ಬ್ಯಾಕ್ ಬಂದು, ಬ್ಯಾಕ್ ಸ್ಲೀವ್ಸಲ್ಲಿ ಬಾರ್ಡ್ರ್ ಏನು ಬಂದಿದೆಯೋ ಅದೇ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ಮತ್ತು ಇದು ಲತ್ಕನ್ನು. ನಂತರ ಫ್ರಂಟ್ ಅಷ್ಟೇ, ಇದು ಫ್ರಂಟು. ನಿಮಗೆ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ರೆಡಿ ಮಾಡಿಸ್ಕೊಳ್ಳಿ. ಇನ್ನೊಂದು ಬಂದು ಇದು ಸ್ಟಿಚಿಂಗ್ ಆಗಿಲ್ಲ, ಸ್ಟಿಚಿಂಗ್ ನಂತರ ಮಾಡ್ಕೋತೀವಿ ನಾವು. ನೋಡಿ, ಇದು ಸ್ಲೀವ್ಸ್ ಬಂದು ಒಂದು ನವಿಲ್ ಹಾಕ್ಸಿದ್ದೀನಿ. ಇದು ಸ್ವಲ್ಪ ಹೈಲೈಟ್ ಕಡಿಮೆ ಆಯಿತು ಅನ್ಕೊತೀನಿ. ಕಲರ್ 2-3 ಕಲರ್ ಬಂದಿದ್ರೆ ತುಂಬ ಚೆನ್ನಾಗಿರೋದು. ಇದು ಬಂದು ಬ್ಯಾಕು, ಫ್ರಂಟ್, ಇದು ಫ್ರಂಟ್ ಅಷ್ಟೇ, ಎಲ್ಲ ಫ್ಲವರು ಮತ್ತು ಇದು ಬಂದಿದೆ.
ಇಷ್ಟ ಆಯಿತು ಅಂತ ಅನ್ಕೊತೀನಿ. ಮತ್ತೊಂದು ಇದರಲ್ಲಿ ಕಲರ್ ಏನೂ ಇರಲಿಲ್ಲ, ಸ್ಯಾರಿ ಕಲರೇ ಬಂದ್ಬಿಟ್ಟಿದೆ. ಇದು ಬ್ಲೌಸೂ ಅಷ್ಟೇ, ಅದಕ್ಕೆ ಅಷ್ಟಾಗಿ ಎದ್ದು ಕಾಣಿಸ್ತಾ ಇಲ್ಲ. ಆದ್ರೂ ಸ್ವಲ್ಪ ಸಿಲ್ವರ್ ಹಾಕಿ ಮಾಡಿಸಿದ್ದೀನಿ, ಇರೋದ್ರಾಗ ಪರವಾಗಿಲ್ಲ ಅಂತ ಅನ್ಕೊತೀನಿ. ನೋಡಿ, ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಇದು ಸ್ಕ್ರೀನ್ಶಾಟ್ ತೊಗೊಂಡಿರಿ, ಸ್ಲೀವ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ನಿಮಗೆ ಬೇರೆ ಯಾವುದಾದ್ರೂ ಕಲರ್ಸ್ ಮಾಡ್ಕೋಬೇಕು, ವರ್ಕ್ ಹಾಕ್ಸ್ಕೊಬೇಕು ಅಂದಾಗ ನಿಮಗೆ ಅಡ್ಜಸ್ಟ್ ಆಗುತ್ತೆ. ಮತ್ತು ನೀವು ಇದು ಸ್ಕ್ರೀನ್ಶಾಟ್ ತೊಗೊಂಡಿದ್ರೆ ಬೇರೆ ಕಲರ್ಗೆ ಹಾಕ್ಕೋಬೋದು. ನೋಡಿ, ಸ್ಲೀವ್ಸ್ ಇದು ಬಾರ್ಡರ್ ಹಾಕ್ಸಿ ಒಂದು ಫ್ಲವರ್ ಹಾಕ್ಸಿದ್ದೀನಿ. ನಿಮ್ಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ಬಂದು ರೆಡಿಯಾಗಿರುವಂಥ blouse, box box flower flower ಬಂದಿದೆ. ಸ್ಲೀವ್ಸು ಅಷ್ಟೇ, ಬಾಕ್ಸ್ ಬಾಕ್ಸು ಫ್ಲವರ್ ಫ್ಲವರು ಮತ್ತು ಸ್ಲೀವ್ಸಿಗೆ ಫ್ರಿಲ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನು.
ಬೇಕಂದ್ರೆ ಅಷ್ಟೇ ಅನ್ನಲ್ವಾ?
ಸ್ಕ್ರೀನ್ಶಾಟ್ ತೊಗೊಳ್ಳಿ ನಿಮಗೆ ಬೇಕಂದರೆ. ಇದು ಫ್ರಂಟು,
ಅವ್ನು ಹೇಳ್ದ ಕನ್ನಡ ಎಷ್ಟು ಬೇಕೇನಪ್ಪ ಅಂದ. ಇಲ್ಲ ಅಣ್ಣ, ಹಾಕೋದೆ ಅಂದೆ.
ಇದು ಬ್ಯಾಕು.
ಇಲ್ಲಪ್ಪ ಕೆಲವ್ರು ಕೇಳ್ತಾರೆ, ಇನ್ನೇನಾರ ಗೊತ್ತಿದ್ರೆ ಕೇಳ್ತೀನಿ ಅಂದೆ. ಅದಕ್ಕೆ 2 ಸಲ ಮಾತಾಡ್ಬೇಕು ಅರ್ಥ ಮಾಡ್ತಾರೆ ಹಿಂಗೆ.
ಈ ಒಂದು ಡಿಸೈನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.